Nishita Aduge Manege ಸ್ವಾಗತ. ಇವತ್ತು ಸಿಹಿ ಕುಂಬಳಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತಂದೇಳಿ ನೋಡೋಣ. ಸಿಹಿ ಕುಂಬಳಕಾಯಿ ಪಲ್ಯಕ್ಕೆ ನೋಡಿ, ನಾನಿಲ್ಲಿ ಕುಂಬಳಕಾಯಿನ ತಗೊ ತಗೊಂಡಿದ್ದೀನಿ. ಹಸಿರಾಗಿರುತ್ತಲ್ವ ಇದು, ಹಣ್ಣಾದಮೇಲೆ ಸ್ವಲ್ಪ ಈಗ ಹಳದಿ ಕಲರ್ ಬರುತ್ತೆ. ಇದನ್ನು ಮಧ್ಯದಲ್ಲಿರೋದೆಲ್ಲ ತಕ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಕೊಂಡಿದ್ದೀನಿ. ಯಾವುದೇ ತರಕಾರಿಲಿ ತೊಗೊಂಡು ಬಂದಮೇಲೆ ಹತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡಿ, ಓಕೆನಾ. ಇದಕ್ಕೆ ನಾನು ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ, ಹಸಿಮೆಣ್ಸಿಕಾಯಿ, ಈರುಳ್ಳಿ ಮತ್ತು ಸಾಂಬಾರು ಪುಡಿ ಮತ್ತು ಕರಿಬೇವು, ಕೊಬ್ಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು ಇಷ್ಟನ್ನ ತೊಗೊಂಡಿದ್ದೀನಿ. ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಆ ಪಾತ್ರೆಗೆ ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ತೀನಿ. ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಈರುಳ್ಳಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ತೀನಿ. ಯಾವುದೇ ತರಕಾರಿ ತೊಗೊಂಡು ಬರಲಿ ಹತ್ತು ನಿಮಿಷ ಇದನ್ನು ನೆನೆಕಿಡ್ಕೊ, ಯಾಕಂದರೆ ಕೆಮಿಕಲ್ ಹಾಕಿರ್ತೀವಲ್ಲ ಹಾಕಿರ್ತಾರಲ್ಲ ಅದೆಲ್ಲ ಬಿಟ್ಕೊಳ್ಬೇಕು ಅಂತ ಅಂದರೆ ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಕೊಂಡ್ರೆ, ನೆನೆಯಕ್ಕಿಟ್ಟರೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ತರಕಾರಿಗಳನ್ನ ತೊಗೊಂಡ್ಬಿಟ್ಟು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟಿರ್ತೀನಿ. ನೀವು ಕೂಡ ಅದೇ ಥರನೇ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಎರಡು ನಿಮಿಷ ಬಾಚ್ಕೊಳ್ತೀನಿ. ಇದನ್ನು ಬಾಚ್ಕೊಳ್ಬೇಕಾದ್ರೆ ನಾನು ಕುಂಬಳಕಾಯಿನ ಹಾಕ್ಕೊಳ್ತೀನಿ. ಕುಂಬಳಕಾಯಿನ ಹಾಕ್ಕೊಂಡ್ಬಿಟ್ಟು ಎಣ್ಣೆಲಿ ಎರಡು ನಿಮಿಷ ಫ್ರೈ ಆದಮೇಲೆ ಅದು ಸ್ವಲ್ಪ ಮೆತ್ತಗಾಗುತ್ತೆ. ಮೆತ್ತಗಾದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇಂಗು ಮೇನ್ ಇದಕ್ಕೆ ಇಂಗು ಯಾವುದೇ ಅಡುಗೆಗಾಗಲಿ ಒಂದೊಂದು ಅಡುಗೆಗಾಗಲಿ ಇಂಗನ್ನು ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ತರಕಾರಿ ಪಲ್ಯಗಳಿಗೆ ಒಂದೊಂದು ಪಲ್ಯಗಳಿಗೆ ಇಂಗುಗಳನ್ನ ಯೂಸ್ ಮಾಡಿ, ಸಾಂಬಾರಿಗೆ ಯೂಸ್ ಮಾಡಿ, ಇಂಗು ತುಂಬ ಟೇಸ್ಟಿ ಆಗಿರುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ, ಈಗ ಕುಂಬಳಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿರ್ತೀನಿ. ಉಪ್ಪು ಹಾಕ್ಕೊಂಡು ಸಾಂಬಾರು ಪುಡಿ ತೊಗೊಂಡಿದ್ದೀನಲ್ವ, ಸಾಂಬಾರು ಪುಡಿ ಸಾಂಬಾರು ಪುಡಿನೂ ಕೂಡ ಹಾಕ್ಕೊಳ್ತೀನಿ. ಈ ಸಾಂಬಾರು ಪುಡಿ ಹಾಕ್ಕೊಂಡು ನೀವು ಒಂದೆರಡು ನಿಮಿಷ ಇದನ್ನು ಕೈ ಆಡ್ಕೊಂಡು ಸ್ವಲ್ಪ ಮೆತ್ತಗಾಗಲಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಒಂದು ಅರ್ಧ ಒಂದು ಅರ್ಧ ಗ್ಲಾಸ್ ಅಂತೀವಲ್ವ, ಟೀ ಕುಡಿತೀವಲ್ವ, ಅದರಲ್ಲಿ ಅರ್ಧ ಗ್ಲಾಸು ಮೆತ್ತಗಾಗಲಿಕ್ಕೆ. ಕುಂಬಳಕಾಯಿ ಹಾಕಿದ್ದೀನಲ್ವ, ಕುಂಬಳಕಾಯಿ ಮೆತ್ತಗಾಗಲಿಕ್ಕೆ. ನೋಡಿ, ಮೆತ್ತಗಾಗಿದೆ, ಯಾವ ಥರ ಕಾಣಿಸ್ತಿದೆ ನೋಡಿ. ಕೈಯಲ್ಲಿ ಹಿಚ್ಕಿದ್ರೆ ಈ ಥರ ಮೆತ್ತಗಾಗಬೇಕು. ಈ ಥರ ಮೆತ್ತಗಾಗಿದೆ ಅಂತ ಕಾಣಿಸ್ತಿದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಲಾಸ್ಟಿಗೆ ಕಾಯಿ ತುರಿ ಹಾಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಚಪಾತಿ ಜೊತೆ ಅಂದರೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಕೂಡ ಇದೇ ಥರನ ಟ್ರೈ ಮಾಡಿ ನೋಡಿ. ಕುಂಬಳಕಾಯಿ ಪಲ್ಯ ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you, thank you so much.